Bailhongal ತಾಲೂಕಿನಲ್ಲಿ ಬಸವ ಮಂಟಪದ ಜಾಗದಲ್ಲಿ ಸ್ವಿಮ್ಮಿಂಗ್ ಪೂಲ್ ನಿರ್ಮಾಣ ಮಾಡಲು ಹೊರಟಾಗ ಸ್ಥಳೀಯರ ವಿರೋಧದಿಂದ ಅದನ್ನ ಕೈಬಿಡಲಾಗಿದೆ ಎಂದು ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಬಿಎಂ ಚಿಕ್ಕನಗೌಡರ್ ಮಾತನಾಡಿದರು.
ಬೈಲಹೊಂಗಲ ನಗರದ ವಿ- ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಬಸವ ಉದ್ಯಾನವನ ಅಂಥೇಳಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಮು- ಪುರಸಭೆಯ ಅನುದಾನದಲ್ಲಿ ಅದು ಕೆಲಸ ಮಾಡ್ತಾಯಿದೆ. ಅಲ್ಲಿ ಏಕಾಏಕಿ ಅದು two eighty two bar B ಅಂಥೇಳಿ ಒಂದು ಎಕರೆ ಮೂವತ್ತ್ಮೂರು ಗುಂಟೆ ಕ್ಷೇತ್ರ ಪಿ ಡಬ್ಲ್ಯೂ ಡಿ ಹೆಸರಿನಲ್ಲಿದೆ. ಆದರೆ ಪುರಸಭೆಯ ಒಂದು ಹಿಡಿತದಲ್ಲಿ, ಅಂದರೆ ಅನುದಾನದಲ್ಲಿ ಆ, ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಅಲ್ಲಿ ಬಸವ ಉದ್ಯಾನವನ ಅಂಥೇಳಿ ಜನಸಾಮಾನ್ಯರಿಗೆ ಕೂತ್ಕೊಳ್ಳಿಕ್ಕೆ ಆಸನಗಳು, ವಿಶ್ರಾಂತಿ ತಗೊಳ್ಳಿಕ್ಕೆ, ಮಕ್ಕಳಿಗೆ ಜಾರುಗುಂಡಿ, ನೀರಿನ ವ್ಯವಸ್ಥೆ, ದೀಪದ ವ್ಯವಸ್ಥೆ ಎಲ್ಲವನ್ನೂ ಆ, ಪುರಸಭೆ ಮಾಡ್ಕೊಂಡು ಬಂದಿತ್ತು. ಇತ್ತೀಚೆಗೆ ಆ, ಮಾನ್ಯ ಶಾಸಕರು ಯುವಜನ ಸೇವಾ ಹಾಗೂ ಕ್ರೀಡಾ ಇಲಾಖೆಯ ಮುಖಾಂತರ ಅಲ್ಲಿ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಜುಕೊಳವನ್ನು ನಿರ್ಮಿಸ್ತಾ ಇದ್ದರು. ಅದು ಈಗಾಗಲೇ ಫಾರ್ಟಿ ಪರ್ಸೆಂಟ್ ಕೆಲಸವನ್ನು ಸಹಿತ ಅದಕ್ಕೆ ಸಂಬಂಧಪಟ್ಟಂಥವ್ರು ಯಾರೋ ಒಬ್ಬರು ಹಿತಾಸಕ್ತರು ಕೆಲಸ ಮಾಡಿ ಮಾಡಿದ್ದಾರೆ. ನಾವು ಈಗ ಕೇಳಲಾಗಿ ಪಿ ಡಬ್ಲ್ಯೂ ಡಿಯಿಂದ ಪಿ ಡಬ್ಲ್ಯೂ ಡಿಯಿಂದ ಯುವಜನ ಸೇವಾ ಹಾಗೂ ಕ್ರೀಡಾ ಇಲಾಖೆಗೆ ಅದು ಆ, ಪ- ಪ್ರದೇಶ ಹಸ್ತಾಂತರ ಆಗಿಲ್ಲ. ಯುವಜನ ಸೇವಾ ಹಾಗೂ ಕ್ರೀಡಾ ಇಲಾಖೆ ಉಪನಿರ್ದೇಶಕರು ನನಗೆ ಆರ್ ಟಿ ಐದಲ್ಲಿ ಪತ್ರ ಕೊಡ್ತಾರೆ, ನಾವು ಇದ್ರ ಬಗ್ಗೆ ನಮ್ಗೆ ಏನೂ ಗೊತ್ತಿಲ್ಲ, ಇದ್ರ ಬಗ್ಗೆ ಯಾವುದೇ ಥ- ನಮ್ಮ ಕಾರ್ಯಾಲಯದಾಗ ಇದ್ರ ಬಗ್ಗೆ ಯಾವುದೇ ಥರದ ಮಾಹಿತಿ ಇಲ್ಲ ಅಂಥೇಳಿ. ಅಲ್ಲಿ ನೋಡಿದರೆ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಯುವಜನ ಸೇವಾ ಹಾಗೂ ಕ್ರೀಡಾ ಇಲಾಖೆ ವತಿಯಿಂದ ಕೆಲಸ ಆಗ್ತಾ ಇದೆ. ಅದನ್ನು ತಡೆಯುವ ಸಲುವಾಗಿ ನಾವು ಈಗಾಗಲೇ ಹೋರಾಟವನ್ನು ಮಾಡಿದ್ದೀವಿ. ಎಲ್ಲ ಬಸವಾದಿ ಶರಣರು, ಆಮೇಲೆ ಬಸವಣ್ಣನ ಭಕ್ತರು ಎಲ್ಲರೂ ಕೂಡ್ಕೊಂಡು ಅದ್ರ ಬಗ್ಗೆ ಪ್ರಯತ್ನ ಮಾಡಿದ್ದೀವಿ. ಕರ್ನಾಟಕ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರು ಹದಿನಾರು ಹದಿನೇಳರಲ್ಲಿ ಪ್ರತಿಯೊಂದು ಸರ್ಕಾರದ ಕಾರ್ಯಾಲಯದಲ್ಲಿ ಬಸವಣ್ಣವರ ಭಾವಚಿತ್ರವನ್ನು ಅಳವಡಿಸಬೇಕು ಅಂತೇಳಿ ಕಡ್ಡಾಯವಾದಂಥ ಆಜ್ಞೆಯನ್ನು ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಾಂಸ್ಕೃತಿಕ ನಾಯಕ ಅಂತೇಳಿ ಬಿಂಬಿಸುವಂಥ ಒಂದು ಕೆಲಸ ಸರ್ಕಾರದಿಂದ ಆಗ್ತಾಯಿದೆ. ಅಂಥ ಸ್ಥಿತಿಯಲ್ಲಿ ಇದ್ದಂಥ ಬಸವ ಉದ್ಯಾನವನವನ್ನೇ ಆ, ಅಲ್ಲಿಯ ಶಾಸಕರು ಸ್ವಿಮ್ಮಿಂಗ್ ಫೌಂಡ್ ಮಾಡಿ ಅದನ್ನು ಅದರ ಮೂಲ ಸ್ವರೂಪವನ್ನೇ ಬದಲಾವಣೆ ಮಾಡ್ತಾ ಇರತಕ್ಕಂಥ ಒಂದು ಕೆಲಸಕ್ಕೆ ಎಲ್ಲರೂ ನಾವು ಬ- ನಾಗರಿಕರೆಲ್ಲ ಸೇರಿಕೊಂಡು ಅದನ್ನು ವಿರೋಧ ಮಾಡಿದ್ದೀವಿ. ಈಗ ಶಾಸಕರು ಸಹಿತ ಅಲ್ಲಿಂದ ಅದನ್ನು ಉದ್ಯಾನವನವನ್ನು, ಇದು ಈಜುಕೊಳವನ್ನು ಸ್ಥಳಾಂತರ ಮಾಡೋದಕ್ಕೆ ಒಪ್ಪಿಕೊಂಡಿದ್ದಾರೆ. ಮಾನ್ಯ ಮೂರು ಸಾವಿರ ಮಠದ ಶ್ರೀಗಳ ಮುಂದೆ ಚರ್ಚೆ ಆಯಿತು, ಅವರು ಒಪ್ಪಿಕೊಂಡಿದ್ದಾರೆ. ಇನ್ನು ಅಲ್ಲಿಂದ ಸ್ಥಳಾಂತರ ಆಗಬೇಕಾಗಿದೆ. ಅದನ್ನು ನಾವು ನಮ್ಮ ಭವಿಷ್ಯ ಬೈಲ ಬೈಲಹೊಂಗಲದ ಭವಿಷ್ಯಕ್ಕಾಗಿ ನಾವು ಕಾಪಾಡ್ಕೊಂಡು ಹೋಗಬೇಕಾಗಿದೆ. ಬಸವೇಶ್ವರ ಉದ್ಯಾನವನದ ಹೆಸರಿನಲ್ಲಿ ಒಂದು ಎಕರೆ ಮೂವತ್ತ್ಮೂರು ಗುಂಟೆ ಇದೆ. ಯಾಕಂದ್ರೆ ಬೈಲಹೊಂಗಲ ಜಿಲ್ಲಾ ಕೇಂದ್ರ ಆಗಲಿ ಅಂತಕ್ಕಂಥ ಹೋರಾಟದೊಳಗೆ ನಾವು ಅದೇವಿ.
ಇದ್ದಾಗ ಇಂಥ ಇನ್ಫ್ರಾಸ್ಟ್ರಕ್ಚರ್ಸ್ಗಳನ್ನೆಲ್ಲ ಇವರು ಈಜುಗೊಳವನ್ನು ಮಾಡಿ ಅದನ್ನು ನಿಷ್ಕ್ರಿಯಗೊಳಿಸಿದ್ರೆ ಇವರೇ ಸ್ವತಃ ಜಿಲ್ಲಾ ಕೇಂದ್ರ ಬೇಡ ಅಂತ ಒಪ್ಕೊಂಡಂಗೆ ಅಂತ ಆಗತ್ತೆ ಇದು. ಅದಕ್ಕಾಗಿ ಅಲ್ಲಿ ಜನರೆಲ್ಲರೂ ಕೂಡ್ಕೊಂಡು ನಾವು ಅದನ್ನು ನಿಲ್ಲಿಸಿದ್ದೇವೆ. ಈಗ ಸದ್ಯಕ್ಕೆ ಮಟ್ಟಿಗೆ ಅದು ಸುಖಾಂತ್ಯಗೊಂಡಿದೆ. ಅದಕ್ಕೆ ಇನ್ನು ಏನಾದರೂ ಮತ್ತೆ ಅದು ಮುಂದುವರಿಯುವಂಥ ಕಾರ್ಯಕ್ರಮ ಬಂದರೆ ಮತ್ತೆ ಉಗ್ರವಾದಂಥ ಪ್ರತಿಭಟನೆಯನ್ನು ನಾವು ಮಾಡಬೇಕಾಗ್ತದೆ ಅಂತ ಹೇಳಿ. ಜೈ ಹಿಂದ್, ಜೈ ಕನ್ನಡ, ನಮಸ್ಕಾರ.
ಬೈಲಹೊಂಗಲ ಜಿಲ್ಲಾ ಕೇಂದ್ರ ಮಾಡಲು ಹೋರಾಟವನ್ನ ನಡೆಸಲಾಗ್ತಾ ಇದೆ. ಸ್ಥಳೀಯ ಶಾಸಕರ ಅನತಿಯಂತೆ ಬೈಲಹೊಂಗಲ್ ಬಸವ ಮಂಟಪದ ಜಾಗದಲ್ಲಿ ಸ್ವಿಮ್ಮಿಂಗ್ ಪೂಲ್ ನಿರ್ಮಾಣ ಮಾಡಲು ಮುಂದಾದಾಗ ಅದಕ್ಕೆ ಸ್ಥಳೀಯರು ವಿರೋಧ ಮಾಡಿದ್ದಾರೆ ಎಂದರು. ಬೈಲಹೊಂಗಲ್ ಜಿಲ್ಲಾ ಕೇಂದ್ರ ಮಾಡಲು ಹೋರಾಟ ನಡೆಸಲಾಗ್ತಾ ಇದೆ. ಸ್ಥಳೀಯ ಶಾಸಕರ ಅನುಮತಿಯಂತೆ ಬೈಲಹೊಂಗಲ್ ಬಸವ ಮಂಟಪದ ಜಾಗದಲ್ಲಿ ಸ್ವಿಮ್ಮಿಂಗ್ ಪೂಲ್ ನಿರ್ಮಾಣ ಮಾಡಲು ಮುಂದಾದಾಗ ಅದಕ್ಕೆ ಸ್ಥಳೀಯರು ವಿರೋಧ ಮಾಡಿದ್ದಾರೆ ಎಂದರು. Vinod Kolkar, K N N Kannada, Belagavi.